ಹಲೋ, ಶ್ರಾವಣ ಮಾಸದ ಗುಡ್ ಮಾರ್ನಿಂಗ್. ಈಗ ನಿಮಗೆ ಹೆಚ್ಚಿನವರಿಗೆ ಪರಿಹಾರಗಳನ್ನು ಹೇಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಸೊ ನಾವು ಪರಿಹಾರಗಳನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಸುಲಭ ರೀತಿಯಲ್ಲಿ ಹೇಳಿಕೊಡ್ತಾ ಇದ್ದೀನಿ. ಅದು ಒಂದು ಕುಂಡಲಿಯ ಆಧಾರದ ಮೇಲೆ. ಈಗ ನನ್ನದೇ ಜಾತಕವನ್ನು ತೆಗೆದುಕೊಳ್ಳೋಣ. ಅದರಲ್ಲಿ ಗ್ರಹಗಳು ಯಾವ್ಯಾವ ಡಿಗ್ರಿಯಲ್ಲಿ ಇದ್ದಾವೆ ಅಂತ ಹೇಳಿ ನೋಡೋಣ. ಲಗ್ನ 16 ಡಿಗ್ರಿ 36 ನಿಮಿಷ, ಸೂರ್ಯ 21 ಡಿಗ್ರಿ 13 ನಿಮಿಷ, ಚಂದ್ರ 16 ಡಿಗ್ರಿ 9 ನಿಮಿಷ, ಮಂಗಲ್ 3 ಡಿಗ್ರಿ 41 ನಿಮಿಷ, ಬುಧ 0 ಡಿಗ್ರಿ 47 ನಿಮಿಷ, ಬೃಹಸ್ಪತಿ ವಕ್ರಿ ಆತ್ಮಕಾರಕ 26 ಡಿಗ್ರಿ 31 ನಿಮಿಷ, ಶುಕ್ರ 19 ಡಿಗ್ರಿ 7 ನಿಮಿಷ, ಸೂರ್ಯ ಶನಿ ಅಮಾತ್ಯಕಾರಕ 24 ಡಿಗ್ರಿ 20 ನಿಮಿಷ, ರಾಹು 25 ಡಿಗ್ರಿ 24 ನಿಮಿಷ, ಕೇತು 25 ಡಿಗ್ರಿ 24 ನಿಮಿಷ. ನೋಡಿ, ಯಾವುದೇ ಗ್ರಹಗಳು ನಿಮಗೆ ಫುಲ್ ಇದು ಫಲಗಳನ್ನು ಕೊಡಬೇಕೋ ಅವುಗಳು 12ರಿಂದ 18 ಡಿಗ್ರಿ ಒಳಗಿರಬೇಕು. ಉಳಿದದ್ದು ಆಡ್ ಆ್ಯಂಡ್ ಈವನ್ ರಾಶಿಗಳ ಸರಿಯಾಗಿ ಒಂದು ಮೃತಾವಸ್ಥೆ, ಇಲ್ಲಾಂದರೆ ಕೊನೆಯಲ್ಲಿ ಬಾಲಾವಸ್ಥೆ, ಹೀಗೆ ಆಯಿತಾ. ಅದನ್ನು ನಾನು ಈಗ ನಿಮಗೆ ಹೇಳಲಿಕ್ಕೆ ಹೋಗೋದಿಲ್ಲ, ಆಲ್ರೆಡಿ ಹೇಳಿದ್ದೇನೆ. ಈಗ ನಾವು ಯಾವ್ಯಾವ ಡಿಗ್ರಿ ಯಾವ್ಯಾವ ಗ್ರಹಗಳು ಯುವ ಅವಸ್ಥೆಯಲ್ಲಿ ಇಲ್ಲ ಅಂತ ಮೊದಲು ನೋಡೋಣ. ಸೂರ್ಯ 21 ಡಿಗ್ರಿ ಅಂದರೆ ಅವರಿಗೆ ದಿವಸ ಬೆಳಿಗ್ಗೆ ಓಂ ನಮೋ ಸೂರ್ಯಾಯ ನಮಃ ಅಂತೇಳಿ ತಾಮ್ರದ ಕವಳಿಗೆ ಅಥವಾ ತಾಮ್ರದ ಲೋಟ ಅಥವಾ ತಾಮ್ರದ ತಂಬಿಗೆಯಿಂದ ಪೂರ್ವಾಭಿಮುಖವಾಗಿ ನಿಂತು ತುಳಸಿ ಗಿಡದ ಮುಂದೆ, ಇಲ್ಲ ಅಂದರೆ ಎಲ್ಲಿ ಬೇಕಾದರೂ ನೀವು ಮಾಡ್ಬೋದು, ಮಾಡಿ ದಿವಸ ಮಾಡುವ ಒಂದು ಅಭ್ಯಾಸ. ಯಾಕಂದರೆ ಸೂರ್ಯ ಅಗ್ನಿ ತತ್ವದ ರಾಶಿ, ಅವನಿಗೆ ಜಲ ಕೊಟ್ಟಷ್ಟು ಸ್ವಲ್ಪ ಮಟ್ಟಿಗೆ ಥಂಡ, ಥಂಡ ಅಂದರೆ ತಂಪಾಗ್ತದೆ. ಬಿಸಿಲಲ್ಲಿ ತಿರುಗಿ ಬಂದವರಿಗೆ, ಕೆಲಸ ಮಾಡಿ ಬಂದವರಿಗೆ ಹೆಸರು ಕಾಳಿನ ನೀರು ಕೊಡ್ತಾರೆ ನಮ್ಮಲ್ಲಿ. ಓಕೆ, ಪಚ್ಚ ಹೆಸರಿನ ನೀರು ಬೆಲ್ಲ ಹಾಕಿ ಭಾಳ ತಂಪಾಗ್ತದೆ, ತಣ್ಣಗಾಗ್ತದೆ. ಆದರೆ ಚಂದ್ರ 16 ಡಿಗ್ರಿ 9 ನಿಮಿಷದಲ್ಲಿದ್ದಾನೆ. ಇವನಿಗೆ ಬೇಕೋ ಬೇಡವೋ ಅಂತ ಈಗ ನೋಡೋಣ. ಇವರ ಚಂದ್ರ ಎಲ್ಲಿದ್ದಾನೆ? ವೃಷಭದಲ್ಲಿದ್ದಾನೆ. ಉಚ್ಚ ರಾಶಿಯ ಚಂದ್ರ, ಎಕ್ಸಾಲ್ಟೆಡ್ ಚಂದ್ರ, ಪುಷ್ಕರಾಂಶದ ಚಂದ್ರ, ವರ್ಗೋತ್ತಮದ ಚಂದ್ರ. ವರ್ಗೋತ್ತಮ ಅಂದರೆ ಏನು ಅಂತ ನೀವು ಕೇಳ್ತೀರಿ. ವರ್ಗೋತ್ತಮ ಅಂದರೆ ಆಯಾ ಗ್ರಹದ ಋಷಿಗಳು ಅವರನ್ನು ತಲೆಯ ಜುಟ್ಟು ಹಿಡ್ಕೊಂಡು ನಡೆಸ್ತಾರೆ ಅಂತ. ಅಂದರೆ ಅವರಿಗೆ ಒಂದು ಪ್ರೊಟೆಕ್ಷನ್ ಚೆನ್ನಾಗಿದೆ. ವರ್ಗೋತ್ತಮ ಅಂದರೆ ಆ ರೀತಿ. ಅದೇ ಪುಷ್ಕರಾಂಶ ಇದ್ದರೂ ಕೂಡ 1 ರೂಪಾಲ್ 1 ರೂಪಾಸ್ ಪುಷ್ಕರಾಂಶ ಕೊಟ್ಟರೆ ಪುಷ್ಕರ ಭಾಗಕ್ಕೆ 2 ರೂಪಾಸ್ ಕೊಡ್ತೇವೆ. ಕೆಲವರ ಜಾತಕ ನಾನು ನೋಡ್ತೇನೆ, ಪುಷ್ಕರಾಂಶ 4-5 ಗ್ರಹಗಳು ಪುಷ್ಕರಾಂಶ, 2 ಅಥವಾ 3 ಗ್ರಹಗಳು ಪುಷ್ಕರ ಭಾಗದಲ್ಲಿ ಇರ್ತಾರೆ. ಅಂಥವರು ನಿಜವಾಗಿ ಕೋಟ್ಯಾಧಿಪತಿಗಳಾಗುವುದರಲ್ಲಿ ನಿಸ್ಸಂದೇಹ. ನಿಮ್ಮ ನಿಮ್ಮ ಜಗನ್ನಾಥ ಹೋರಾವನ್ನು 102 MB ಗೂಗಲಲ್ಲಿ ಇರುತ್ತೆ, ಡೌನ್ಲೋಡ್ ಮಾಡಿಕೊಳ್ಳಿ, ನೀವು ನೋಡ್ಕೊಳ್ಳಿ, ಆವಾಗಲೇ ನಿಮ್ಗೆ ಅರ್ಥ ಆಗೋದು. ಇಲ್ಲಾಂದರೆ ಕುಟ್ಟಿ ಕುಂದಾಪುರಕ್ಕೆ ಹೋದಾಗೆ ಆಗ್ತದೆ, ಆಯಿತಾ? ಸೊ ಚಂದ್ರ ಈಗ ನನ್ನದು ಮಿಥುನ ಲಗ್ನದ ಜಾತಕ. ಮಿಥುನ ಲಗ್ನಕ್ಕೆ ಎರಡನೇ ಮನೆ ಕುಟುಂಬ ಸ್ಥಾನ, ಅಂದರೆ 12ನೇ ಮನೆ ವ್ಯಯಸ್ಥಾನ ಆಯಿತು. ಎಸ್, ವ್ಯಯಸ್ಥಾನ ಅಂದರೆ ಏನು? 12ನೇ ಮನೆ ನಿದ್ರಾಹೀನತೆಯ ರಾಶಿ, ಖರ್ಚಿನ ರಾಶಿ, ನಷ್ಟದ ರಾಶಿ, ಹಾಸ್ಪಿಟಲಿನ ರಾಶಿ, ಫಾರಿನ್ ಸೆಟ್ಲ್ಮೆಂಟಿನ ರಾಶಿ, ಇದೆಲ್ಲ 12ನೇ ಮನೆ. ಅಂದರೆ ಆವಾಗ ಚಂದ್ರನಿಗೆ ಪರಿಹಾರ ಬೇಕೇ ಬೇಕು. ಆದರೆ ಇನ್ನೂ ಒಂದು ಏನಂದರೆ, ಎರಡನೇ ಮನೆ ಸಂಸಾರದ ಮನೆ, ಕುಟುಂಬದ ಮನೆ, ಮಾತಿನ ಮನೆ, ಹಾಗೆ ಧನರಾಶಿಯ ಸೋರ್ಸಸ್ ಅಂದರೆ ಬ್ಯಾಂಕಿನ ಬ್ಯಾಲೆನ್ಸ್, ಸೋರ್ಸಿನ ರಿಸೋರ್ಸಿನ ಮನೆ. ಅಂದರೆ ಇವರು ಮಾತು ಜಾಸ್ತಿ, ಚಂದ್ರ ಅಲ್ವಾ, ಮಾತು ಜಾಸ್ತಿ, ಎಲ್ಲಿ ಏನು ಮಾತಾಡಬೇಕು ಅನ್ನೋದು ಅವರಿಗೆ ಗೊತ್ತಿಲ್ಲ ಅಂತ ಹೇಳ್ಬೋದೇನು. ಈಗ ಒಂದು ಮನೆಯ ಗೃಹ ಪ್ರವೇಶ ಆಗಿರ್ತದೆ. ಆ ಗೃಹ ಪ್ರವೇಶದಲ್ಲಿ ನಮ್ಮ ಮಗಳ ಗಂಡ, ಅಳಿಯನ ಸಂಬಂಧಿಕರು, ತಂದೆ ಇದ್ದವರು, ತಂದೆ ಅವರ ಕುಟುಂಬದವರೆಲ್ಲ ಇದ್ದಾರೆ. ಅಲ್ಲಿ ನಮ್ಮ ಅಮ್ಮನ ಒಂದು ಮಾತನ್ನು ಆಡಿದೆ, ಯಾವುದು ಗಾದೆ ಮಾತು, ಜ್ಯೋತಿಷ್ಯಗಾರರ ಮಗಳಕ್ಕಳು ಮುಂಡಿ ಅಂತ ನಮ್ಮಮ್ಮ ಹೇಳ್ತಾ ಇದ್ರು. ಇದು ಹೇಳಬಾರ್ದು, ಆದರೂ ಅಲ್ಲಿ ಹೇಳಿದೆ. ಹೇಳಿದ ನಂತರ ಅಯ್ಯೋ ಯಾಕೆ ಹೇಳಿದೆ ಅಂತ ಆಮೇಲೆ ಅನಿಸ್ತು ನನಗೆ, ಬೇರೆಯವರು ಹೇಳಿದ ಮೇಲೆ, ಆಯಿತಾ? ಸೊ ಅಲ್ಲಿ ಕಮೆಂಟು ಕೂಡ ಮಾಡಿದರು, ಚಿಂತಂತ್ರ ಉಪಾಧ್ಯಾಯರು ಆ ರೀತಿ ಮಾತನಾಡಬಾರ್ದಿತ್ತು. ಹೌದು, ಚುಕಾಯಿಸಿ ಹೇಳಿ ಆಯಿತು, ಆದರೆ ಅದರಲ್ಲಿ ತಪ್ಪೇನಿಲ್ಲ. ಆದರೂ ಕೂಡ ಅದು ಒಂದು ರೀತಿಯಲ್ಲಿ ಗೃಹ ಪ್ರವೇಶ ಅಂದರೆ ಒಳ್ಳೆಯ ಸಮಾರಂಭದಲ್ಲಿ ಇಂಥ ಒಂದು ಮಾತು, ಅಂದರೆ ನನ್ನ ಅಳಿಯನ ಆ ಬಗ್ಗೆ ಮಾತಾಡಿದ್ದ ಹಾಗಾಯ್ತಲ್ಲ. ಸೊ ಯಾತಕ್ಕೆ ಹೇಳ್ತಾ ಇದ್ದೀನಿ, ಚಂದ್ರ 12ನೇ ಮನೆ ವೇಸ್ಥಾನದಲ್ಲಿರೋ ಚಂದ್ರ, ಚಂದ್ರ ಆ ರೀತಿ ಮಾತಾಡಿಸ್ತಾನೆ. ಚಂದ್ರ ಅದೇ 9ನೇ ಮನೆಯಲ್ಲಿದ್ದಿದ್ದರೆ ಆ ರೀತಿಯ ಮಾತು ಬರ್ತಿರ್ಲಿಲ್ಲ. ಓಕೆ, ಇರಲಿ. ಯಾವುದಕ್ಕೂ ಅದಕ್ಕೆ ಏನು ಮಾಡಬೇಕು, ಪರಿಹಾರ ಮಾಡಬೇಕು. ಏನು ಮಾಡಬೇಕು? ಶಿವಲಿಂಗದ ಮೇಲೆ ಬೆಳಗ್ಗೆ ಎದ್ದು ನೀರು ಸ್ನಾನ ಮಾಡಿದ ಮೇಲೆ ಹಾಲು ಫಸ್ಟು, ಆಮೇಲೆ ನೀರು, ಆಮೇಲೆ ಹಾಲಿನ ಅಭಿಷೇಕ, ನೀರಿನ ಅಭಿಷೇಕ, ಸ್ವಲ್ಪ ಹಾಲು, ಹೆಚ್ಚಲ್ಲ. ಇನ್ನು ಆಗದೇ ಇದ್ದವರು ಕೆಲವರು ಹೇಳ್ತಾರೆ, ನಾವು ಗೌಡರು, ನಾವು ಮಾಂಸಾಹಾರಿಗಳು, ನಾವು ಮನೆಯಲ್ಲಿ ದೇವರನ್ನ ಇಡುವುದಿಲ್ಲ ಅಂಥವರು ದೇವಸ್ಥಾನಕ್ಕೆ ಸೋಮವಾರ, ಪ್ರತಿ ಸೋಮವಾರ ಒಂದು ಅರ್ಧ ಲೀಟ್ರ್ ಪ್ಯಾಕೆಟ್ ಕೊಟ್ಟು ಬನ್ನಿ. ನಿಮ್ಮೆದ್ರೆ ಅಭಿಷೇಕ ಮಾಡಲಿಕ್ಕೆ ಹೇಳಿ, ತೊಂದರೆ ಇಲ್ಲ. ಇಲ್ಲಾಂದ್ರೆ ಅವ್ರ ಮನೆಗೆ ಎತ್ಕೊಂಡು ಹೋದ್ರೆ ಕಷ್ಟ, ಆಯಿತಾ? ಈಗಿನ ಕಾಲದಲ್ಲಿ ಯಾರನ್ನು ನೀವು ನಂಬಲೇಬಾರ್ದು. ದೇವರಿಗೆ ಅಭಿಷೇಕ ಮಾಡಲು ಕೊಟ್ಟದ್ದು, ಆಯಿತಾ? ಆದರೆ ಮಾಡಿದವರ ಪಾಪ ಆಡಿದವನ ಬಾಯಲ್ಲಿ ಅಂತೇಳಿ ನಾವು ಸುಮ್ಮನೆ ಇರ್ಬೋದಿತ್ತು. ಇರಲಿ. ಈಗ ಅದಕ್ಕೆ ಪರಿಹಾರ ಆಯಿತಾ? ಕುಜ 3 ಡಿಗ್ರಿ 41 ನಿಮಿಷ, ಮಂಗಲ್ ಹನುಮಾನ್ ಚಾಲೀಸ ಮಂಗಳವಾರ ಮತ್ತು ಶನಿವಾರ ಹೇಳಿದರು ಭಾಳ ಒಳ್ಳೆಯದು. ಶನಿಗೂ ಏನು ಬೇಡ, ಹನುಮಂತನ ಭಕ್ತರಿಗೆ ಶನಿ ಕೂಡ ಯಾವ ರೀತಿಯ ಕಾಟಾಚಾರವನ್ನು ಕೊಡಲಿಕ್ಕಿಲ್ಲ. ಇನ್ನೂ ಒಂದು ಏನಂದರೆ ಕಾರ್ತಿಕೇಯ, ಸುಬ್ರಹ್ಮಣ್ಯ ಇವರ ಒಂದು ಪೂಜೆಯನ್ನು ಮಾಡಬಹುದು. ಕೆಲವರಿಗೆ ಅದು ಮನೆ ದೇವರೇ ಆಗಿರುತ್ತೆ ಅಂತ ಇಟ್ಕೊಳ್ಳಿ, ಕುಲದೇವರು ಮನೆ ದೇವರು. ಅದನ್ನು ಹುಡುಕುವುದು ಹೇಗೆ? ಆತ್ಮಕಾರಕನು ನವಾಂಶದಲ್ಲಿ ಎಲ್ಲಿರುವ ಅಂತೇಳಿ ತಿಳಿದು ಅವರ 12ನೇ ಮನೆ ಅಧಿಪತಿ ಯಾರು ಅಂತ ತಿಳಿದು, ಒಂದು ವೇಳೆ ಬುಧನಾಗಿದ್ದರೆ ವಿಷ್ಣು ರೂಪಿ, ಗುರು ಆಗಿದ್ದರೆ ರಾಘವೇಂದ್ರ ಸ್ವಾಮಿ ಇಲ್ಲ ಸಾಯಿನಾಥ, ಶುಕ್ರನಾಗಿದ್ದರೆ goddess, any form of goddess, Rahu ಆಗಿದ್ದರೆ ಕಾಳಿ. ಓಕೆ, ಕಲ್ಕತ್ತಾದವರಿಗೆಲ್ಲ ರಾಹು ಬರ್ತಾನೆ ಮೋಸ್ಟ್ಲಿ, ಕಾಳಿ ಮಾತ. ಕೇತು ಆಗಿದ್ದರೆ ಗಣೇಶ, ಆಯಿತಾ? ಹೀಗೆ ಒಂದೊಂದು ಶನಿ ಆಗಿದ್ದರೆ ಹನುಮಾನ್, ಹೀಗೆ ಒಂದೊಂದು ಗ್ರಹಕ್ಕೆ ಒಂದೊಂದು ಗ್ರಹ ಇರ್ತದೆ, ಅದನ್ನು ಮಾಡಿ. ವಿಷ್ಣು ನೋಡಿ, ಇಲ್ಲಿ ಮರ್ಕ್ಯೂರಿ 0 ಡಿಗ್ರಿ ಇದ್ದಾನೆ, 47 ಮಿನಿಟ್ಸ್. ಸೊ ವಿಷ್ಣು ಸಹಸ್ರನಾಮ ದಿವಸ ಬೆಳಿಗ್ಗೆ ಕೇಳಿ, ಭಾಳ ಒಳ್ಳೆಯದಾಗ್ತದೆ. ಇಲ್ಲ ವಿಷ್ಣು ನಾಮ ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇನ್ನು ಗುರು 26 ಡಿಗ್ರಿ 31 ನಿಮಿಷ ಆತ್ಮಕಾರಕ ನೋಡಿ, ಅಂಥವನಾಗಿ ಈ ಮಿಥುನ ಲಗ್ನದವರಿಗೆ ಅವರು ಮಾರಕ ಹಾಗೂ ಬಾಧಕ. ಸೊ ಫಾರ್ಚುನೇಟ್ಲಿ ಅವನು ಲಾಭಸ್ಥಾನದಲ್ಲಿದ್ದಾನೆ. ಗುರುವಿನ ದಶೆಯಲ್ಲಿ ಒಳ್ಳೇದು ಮಾಡದೇ ಇದ್ದರೂ ಕೆಟ್ಟದನ್ನು ಮಾಡುವುದಿಲ್ಲ. ಆ ಗುರುವಿಗೆ ಏನು ಮಾಡಬೇಕು? ಒಂದು ವಿದ್ಯಾದಾನ ಮಾಡಿ, ಇಲ್ಲ ನನ್ನಾಗೆ ಜ್ಯೋತಿಷ್ಯದ ನಾಲೆಜನ್ನು ಬೇರೆಯವರಿಗೆ ಹಂಚಿ. ಈಗ ನಾನು ಯೂಟ್ಯೂಬಲ್ಲಿ ಎಲ್ಲ ನನ್ನ ಎಲ್ಲ ಜ್ಞಾನವನ್ನು ಹಂಚುತ್ತಾ ಇದ್ದೀನಿ. ಸೊ ನಿಜವಾಗಿ ಕಲ್ಮಶವಿಲ್ಲದ ಜ್ಞಾನ ಇದು. ನಾನು ಹೇಳ್ತಾ ಇರೋದು ನೀವು ಜ್ಯೋತಿಷ್ಯಗಾರಾಗಿ, ಸೊ ಆಸ್ಟ್ರಾಲಜರ್ಸಿಗೆ ದುಡ್ಡು ಕೊಡಬೇಡಿ ಅಂತ ನಾನು ಹೇಳ್ತೇನೆ. ಸೊ ನಮ್ಮ ತಂದೆ ಹೇಳಿದ್ದು ಅದೇ ರೀತಿಯಲ್ಲಿ. ಸೊ ವಿದ್ಯಾದಾನ, ಅವರು 1ನೇ ಕ್ಲಾಸಲ್ಲಿ 30 ವರ್ಷ ಮಾಸ್ಟರ್ ಆಗಿದ್ದರು. ನಾನು ಜ್ಯೋತಿಷ್ಯಗಾರನಾಗಿ ನಾನು ನನ್ನ ವಿದ್ಯೆಯನ್ನು ದಾನ ಮಾಡ್ತಾ ಇದ್ದೇನೆ. ಮಾಡಿ, ನೀವು ಮಾಡಿ. ಸಾಧ್ಯವಾದರೆ ನೀವೇನು ಮಾಡಬೇಕು? ಗುರು ರಾಘವೇಂದ್ರ ರಾಯರು ಇಲ್ಲ ಸಾಯಿಬಾಬನ ದರ್ಶನ ಮಾಡಿ ಪ್ರತಿ ಗುರುವಾರ ಸಾಧ್ಯವಾದರೆ. ಇನ್ನು ಶುಕ್ರ 19 ಡಿಗ್ರಿ 7 ನಿಮಿಷ ಹೆಂಡತಿಯಿಂದ ಪ್ರತಿ ಶುಕ್ರವಾರ ಲಕ್ಷ್ಮೀ ಅಷ್ಟೋತ್ತರ ಹೇಳಿಸಿ ಕುಂಕುಮಾರ್ಚನೆ ಮಾಡಿಸಿ. ಅದು ನಿಮ್ಮ ಹೆಂಡತಿ ಒಪ್ಪಿದರೆ ಮಾತ್ರ. ಸೊ ನಮ್ಮ ಹೆಂಡತಿ ಇದೆಲ್ಲ ಒಪ್ಪುವುದಿಲ್ಲ, ಮಾಡುವುದೂ ಇಲ್ಲ. ಆದ್ದರಿಂದ ಏನು ಮಾಡಬೇಕಾಗತ್ತೆ? ನೀವೇ ಲಕ್ಷ್ಮಿಗೆ ಶರಣು ಶರಣು ಅಂತ ಮಾಡಬೇಕಾಗತ್ತೆ. ಓಕೆ, ಶುಕ್ರ ಮಹಾಲಕ್ಷ್ಮಿ. ಇನ್ನು ರಾಹು 25 ಡಿಗ್ರಿ, ಕೇತು 25 ಡಿಗ್ರಿ. ಕೇತುವಿಗೆ ಏನು ಮಾಡಬೇಕು? ಮಂಗಳವಾರ ಗಣೇಶನ ಪೆಂಡೆಂಟ್ ಚಿನ್ನದಲ್ಲಿ ಮಾಡಿ ಸಣ್ಣದು ಚಿನ್ನದ ಸರದಲ್ಲಿ ಹಾಕಿಕೊಳ್ಳಿ. ಅದೇ ರಾಹುವಿಗೆ ಒಂದು ಸೋಮವಾರ ಏನು ಮಾಡಬೇಕು? ಒಂದು ತೆಂಗಿನಕಾಯಿ ಎರಡು ಕಣ್ಣುಗಳನ್ನು ಒಡೆದು ಅದರ ಒಳಗಡಿನ ಇರುವ ನೀರನ್ನು ಹೊರಗೆ ಹಾಕಿ ಕರಿ ಸಾಸಿವೆ ತುಂಬಿ ಒಂದು ಟೇಪನ್ನು ಹಚ್ಚಿ ಮುಂದಿನಿಂದ ಹಿಂದಕ್ಕೆ ತಲೆಯ ಮೇಲಿಂದ ಹರಿವ ನದಿಗೆ, ಹರಿವ ಸಮುದ್ರಕ್ಕೆ, ಹರಿವ Bengal, Bay of Bengal, Bengal ಕೊಲ್ಲಿ, ಇಲ್ಲಾಂದರೆ ಹರಿವ ಹಿಂದೂ ಮಹಾಸಾಗರಕ್ಕೆ ಹಾಕಿ ಬನ್ನಿ. ಹಾಕಿದ ಮೇಲೆ ಹಿಂದೆ ತಿರುಗಿ ನೋಡಬೇಡಿ. ಇಷ್ಟು ಹೇಳಿದರೂ ಕೂಡ ಫೋನ್ ಮಾಡಿಬಿಟ್ಟು, ಸರ್ ಗುರುಗಳೇ ಅಲ್ಲೋಗಿ ಕಾಲು ತೊಳ್ಕೊಂಬರ್ಬೋದಾ, ಗುರುಗಳೇ ಅದನ್ನು ಯಾವಾಗ ಮಾಡಬೇಕು, ಅದನ್ನು ಮಾಡಿದ ಮೇಲೆ ನಾವು ನೀವು ಪಿತೃಶಾಪ ಪರಿಹಾರ ಇದು ಹೇಳಿದ್ರಲ್ಲ ಅದು ಮಾಡಬೇಕಾ ಮಾಡಬಾರ್ದಾ, ಅಯ್ಯೋ ದೇವರೇ ಇಂಥ ಜನರು ಇರ್ತಾರಲ್ಲ ಅಂತೇಳಿ. ಅರೇ ನೀವು ಪಿತೃಶಾಪ ಪರಿಹಾರ ಮೊದಲು ಮಾಡಿ, ಆಮೇಲೆ ಸಾಯಂಕಾಲ ಮನೆಗೆ ಬರುವಾಗ ಕಾಯಿಯನ್ನು ಬಿಸಾಕಿ ಸೀದಾ ಮನೆಗೆ ಬನ್ನಿ. ಕೈಕಾಲು ತೊಳಿಲಿಕ್ಕೂ ವಾಪಸ್ ಅದೇ ಹೊಳೆಗೆ ಹೋಗಬೇಡಿ, ಅದೇ ಇದಕ್ಕೆ ಸಮುದ್ರಕ್ಕೆ ಹೋಗಬೇಡಿ ಹೇಳಿದ್ದೇನೆ. ಹಿಂದೆ ತಿರುಗಿ ಕಾಯಿ ಎಲ್ಲಿ ಬಿತ್ತಪ್ಪ ಅಂತ ನೋಡಬೇಡಿ. ಇದು ರಾಹುವಿಗೆ ಮಾಡುವಂಥ ಮುಟ್ಸ್, ಆಯಿತಾ? ಇಷ್ಟನ್ನು ಹೇಳಿದ್ದೇನೆ. ಇನ್ನು ಕೇತುವಿಗೆ ಗಣೇಶನ ಪೂಜೆ ಮಾಡಿ ಒಳ್ಳೆಯದು. ವಿಘ್ನ ವಿನಾಶಕ ಅವನು ಎಲ್ಲ ಇದರಲ್ಲಿ ಅವನಿಗೆ ಪ್ರಥಮ ಪೂಜೆ ಅವನಿಗೆ ಸಲ್ಲತ್ತಂದರೆ ಇಟ್ಕೊಳ್ಳಿ, ಆಯಿತಾ? ಸೊ ಮತ್ತೆ ಧ್ವಜಸ್ತಂಭವನ್ನು ಮುಟ್ಟಿ ನಮಸ್ಕಾರ ಮಾಡಿ. ಯಾವುದೇ ಫ್ಲ್ಯಾಗ್, ನಮ್ಮ ನ್ಯಾಷನಲ್ ಫ್ಲ್ಯಾಗ್ ಆದಿಯಾಗಿಯೂ ಫ್ಲ್ಯಾಗಿಗೆ ರೆಸ್ಪೆಕ್ಟ್ ಕೊಡಿ, ಗೌರವ ಕೊಡಿ. ಇದಿಷ್ಟು ಆಯಿತು. ಈಗ ಇದರಲ್ಲಿ ಇನ್ನೂ ಒಂದು ವಿಶೇಷತೆ ಇದೆ. ಯಾವ ಗ್ರಹ ಭಿನ್ನಾಷ್ಟಕ ವರ್ಗದಲ್ಲಿ ಎಲ್ಲೆಲ್ಲಿ ಇದೆ, ಅಗ್ನಿತತ್ವದ ರಾಶಿಯಲ್ಲಿ ಎಷ್ಟಿದೆ, ಅದು ನಿಮಗೆ ಈಗ ತೋರಿಸ್ತೇನೆ ನಾನೀಗ. ನೋಡಿ, ಅದು ನಿಮಗೆ ಇಷ್ಟೆಲ್ಲ ಹೇಳಿದರೆ ಅರ್ಥ ಆಗೋದಿಲ್ಲ, ಆಯಿತಾ? ಸೊ ಅಲ್ಲಿ ನಾನು ನನ್ನದೇ ಮಾಡಿದ್ದೇನೆ. ಹಾಂ ನೋಡಿ, ಓಕೆ, ಇಲ್ಲಿ ಇದು ಅನಂತ್ ಅಂಬಾನಿಯವರದ್ದು ಹಾಕಿದ್ದೇನೆ. ಇಲ್ಲಿದೆ ನೋಡಿ, ಗುರು ಭಿನ್ನಾಷ್ಟಕ ವರ್ಗ. ಅಲ್ಲಿ ಮೇಷರಾಶಿ, ಸಿಂಹರಾಶಿ, ಧನುರ್ರಾಶಿ ಅಗ್ನಿತತ್ವದ್ದು, ವೃಷಭ, ಕನ್ಯಾ, ಮಕರ ಪೃಥ್ವಿತತ್ವದ್ದು, ಮಿಥುನ, ತುಲಾ ಹಾಗೂ ಕುಂಭ ವಾಯುತತ್ವದ್ದು, ಆಯಿತಾ? ಹಾಗೆ ಮೀನ, ಕಟಕ, ವೃಶ್ಚಿಕ ಜಲತತ್ವದ್ದು. ಇಲ್ಲಿ ನೋಡಿದರೆ ಜಲತತ್ವದ ರಾಶಿಯಲ್ಲಿ ಜಾಸ್ತಿ ಇದೆ, ವಾಯುತತ್ವದ ರಾಶಿಯಲ್ಲಿ ಜಾಸ್ತಿ ಇದೆ ಅಂತ ಗೊತ್ತಾಗ್ತದೆ. ಅಂದರೆ ಏನಾಯಿತು, ಇವರಿಗೆ ದೇಹದಲ್ಲಿ ಇದೆರಡೇ ಕಾಯಿಲೆಗಳು ಬರಲಿಕ್ಕೆ ಸಾಧ್ಯ. ಜಲದಿಂದ, ವಾಯುತತ್ವದಿಂದ, ವಾಯುತತ್ವದಿಂದ ಹಿಡ್ಕೊಳ್ಳೋದು ವಾತ. ಕೆಲವರಿಗೆ ವಾತ ಹಿಡಿತದೆ ಅಂತ ಹೇಳಿದ್ರು ಹಾಗೆ ಇವರಿಗೂ ವಾಯುವಿನ ಬೆನ್ನು ಹಿಡ್ಕೊಳ್ಳೋದು. ನನಗೆ ಪ್ರತಿ ಡಿಸೆಂಬರ್ ತಿಂಗಳು ಒಂದು ತಿಂಗಳು ರಜೆ ಹಾಕಬೇಕಿತ್ತು ನಾನು ಬ್ಯಾಂಕಿನಲ್ಲಿರುವಾಗ. ಯಾಕಂದರೆ ಬೆನ್ನು ಸ್ಟ್ರೈಟ್ ಬರುವುದೇ ಇಲ್ಲ, ಬಗ್ಗಿಯರು. ಆಮೇಲೆ ಸಿಕ್ಕಾಪಟ್ಟೆ ವ್ಯಾಯಾಮ, ಪ್ರಾಣಾಯಾಮ, ಹಿಂದಕ್ಕೆ ಬಗ್ಗುವುದು, ಮುಂದಕ್ಕೆ ಬಗ್ಗಬಾರ್ದು, ಅದೆಲ್ಲ ಮಾಡಿದೆ ಅಂತ ಇಟ್ಕೊಳ್ಳಿ. ಈಗ ಪರವಾಗಿಲ್ಲ, ಬಟ್ ಯಾವಾಗ ಏನು ಬರ್ತದೆ ಗೊತ್ತಿರೋದಿಲ್ಲ. ಇದಕ್ಕೆ ನೀವು ಏನು ಮಾಡಬೇಕು? ಅದಕ್ಕೆ ಸರಿಯಾಗಿ ಚಿಕಿತ್ಸೆ. ಈಗ ಟೆಂಪಲ್ ರನ್ ಅಂತಾರಲ್ಲ ಒಬ್ಬರು, ಟೆಂಪಲಿಂದ ಟೆಂಪಲ್ ನಮ್ಮ ಇವರು ಮಾಡ್ತಾರಲ್ಲ, ಯಾರು ನಮ್ಮ ಪ್ರಜ್ವಲ್ ರೇವಣ್ಣವರ ತಂದೆ, ಓಕೆ, ಅವರು ಟೆಂಪಲ್ ರನ್ ಮಾಡ್ತಾ ಇರ್ತಾರೆ. ಸೊ ಹಾಗೆ ನೀವು ಕೂಡ ಮಾಡ್ತಾ ಇರಬೇಕಾಗುತ್ತೆ ಟೆಂಪಲ್ ರನ್. ಸೇವೆ, ಲಂಗರ್ ಸೇವೆ. ನಾನು ಡೆಲ್ಲಿಯಲ್ಲಿರುವಾಗ ಅಲ್ಲಿ ಗುರುದ್ವಾರಕ್ಕೆ ಹೋಗಿ ಅವರ ಒಳ್ಳೆ ಫಸ್ಟ್ ಕ್ಲಾಸ್ ಚಪಾತಿ, ದಾಲ್ ಎಲ್ಲ ಹಾಕ್ತಾರೆ. ಬೇಕು ಮುಟ್ಟು ಹೊಟ್ಟೆ ತುಂಬುವಷ್ಟು, ಬಿಸಾಕಬೇಡಿ. ಸೊ ನೀವೇ ಆ ಪಾತ್ರವನ್ನು ತೊಳೆದು ಬರಬೇಕಾಗತ್ತೆ. ಒಳ್ಳೇದು ಬಿಡಿ, 10,000 ದಿವಸಕ್ಕೆ 10,000 ಜನರಿಗೆ ಅವ್ರು ಹಾಕುವಾಗ ಎಷ್ಟು ಒಳ್ಳೇದು. ಕೆಲವರಿಗಂತೂ ಅದೇ ದಿವಸ ಅದೇ ತಿನ್ಕೊಂಡು ಬರ್ತಾ ಇರ್ತಾರೆ ಲಂಗರ್. ನೀವು ಅಲ್ಲಿ ಬೂಟ್ ಪಾಲಿಶ್, ಕೆಲವರೆಲ್ಲ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಜನರನ್ನು ಮಾಡಿದ್ದು ನೋಡಿದ್ದೆ ನಾನು. ಬೂಟ್ ಪಾಲಿಶ್, ಬೂಟ್ ತಿಕ್ಕೋದು ಬೇರೆಯವರದು, ಸೊ ಕರ ಸೇವೆ ಅಂತ. ಇನ್ನು ಕೆಲವರು ಈ ಮುಸ್ಲಿಮರ ಮಸ್ಜಿದ್, ಈ ಹೋಟೆಲ್ ಹೊರಗಡೆ ಪ್ರತಿ ಶುಕ್ರವಾರ ಅವರು ಮುದುಕರಿಗೆ ರೋಟಿ ಕಪಡ ಮಕಾನ್ ಅಂದಾಗೆ ರೋಟಿ ಜೊತೆಗೆ ಹಾಲು ಪದಾರ್ಥ ಇಲ್ಲಾಂದರೆ ದಾಲ್ ಹಾಕಿ ತಿನ್ನಲಿಕ್ಕೆ ಕೊಡ್ತಾರೆ. ಇದು ಮುದುಕರ ಸೇವೆ. ಅಂದರೆ ಶನಿ ಅವರಿಗೆ ಉದ್ಧಾರ ಮಾಡ್ತಾರೆ, ಕರ್ಮಕಾರಕ ಶನಿ. ಇದೆಲ್ಲ ನಿಮಗೆ ಗೊತ್ತಿರಬೇಕು, ಆಯಿತಾ? ಸೊ ಏನು ವಾಯುತತ್ವದಕ್ಕೆ ನೀವು ಈ ರೀತಿಯ ಮಾಡಬೇಕು ಸೇವೆಗಳು, ಇಲ್ಲ ಭಜನೆ ಹೇಳಿದರೆ ಒಳ್ಳೆಯದು, ಆಯಿತಾ? ಇನ್ನು ಜಲತತ್ವಕ್ಕೆ ಯಾವ ರೀತಿಯ ಸೇವೆ ಮಾಡಬೇಕಾಗತ್ತೆ? ಜಲತತ್ವಕ್ಕೆ ನೀವು ಮಾಡಬೇಕಾದ್ದು ದಾನ ಧರ್ಮಗಳನ್ನು ಮಾಡಿಸ್ಬೇಕಾಗತ್ತೆ. ಜಲತತ್ವಕ್ಕೆ ದಾನ ಧರ್ಮ ಮಾಡಿಸ್ಬೇಕು. ಆವಾಗಲೇ ನಿಮಗೆ ಅದು ಒಂದು ರೀತಿಯಲ್ಲಿ ಒಳ್ಳೆಯದಾಗ್ತದೆ ಅಂತೇಳಿ ಹೇಳ್ಬೋದು, ಆಯಿತಾ? ಸೊ ಇನ್ನು ಈಗ ಇದನ್ನೇ ನೋಡೋಣ, ಯಾವುದು ಒಂದೊಂದು ಗ್ರಹಗಳಿಗೆ ಮೂಲ ತ್ರಿಕೋಣ ಹೇಗಿದೆ ಅಂತ ನೋಡೋಣ ನಾವು, ಆಯಿತಾ?
ನೋಡಿ, ಇದು ಮೇಷರಾಶಿ. ಮೇಷರಾಶಿಗೆ ಮೂಲ ತ್ರಿಕೋಣ ಮೇಷರಾಶಿಯೇ ಆಗುತ್ತೆ. ಆದರೆ ಉಚ್ಚ ಕುಜ ಉಚ್ಚ ಇಲ್ಲಿ, ಅಧಿಪತಿ ಉಚ್ಚ ಮಕರದಲ್ಲಿ 10ನೇ ಮನೆಯಲ್ಲಿ. ವೃಷಭದಲ್ಲಿ ಉಚ್ಚ ಚಂದ್ರ ಆಗ್ತಾನೆ. ಆದರೆ ಶುಕ್ರನ ಉಚ್ಚ ಸ್ಥಾನ ಮೀನರಾಶಿ. ಅಂದರೆ ಇಲ್ಲಿ ತುಲಾ ಮೂಲ ತ್ರಿಕೋಣ, ಅದಕ್ಕೆ 6ನೇ ಮನೆ. ನೋಡಿ, ಗುರುವಿಗೂ ಅಷ್ಟೇ, ಗುರು ಮೂಲ ತ್ರಿಕೋಣ ಧನುರ್ರಾಶಿ, ಆದರೆ ಉಚ್ಚ ಆಗೋದು ಅಷ್ಟಮ ಸ್ಥಾನದಲ್ಲಿ. ಇಬ್ಬರು ಗುರುಗಳಿಗೆ ಒಳ್ಳೆಯ ರೀತಿಯಲ್ಲಿ ಮನೆಗಳನ್ನು ಕೊಟ್ಟಿದ್ದಾರೆ. 6 ಮತ್ತು 8 ಅದು ಎರಡು ಬಾಧಕ ರಾಶಿಗಳು. ಚಂದ್ರ ಉಚ್ಚ ಇಲ್ಲಿ ಇದ್ದಾನೆ ನೋಡಿ, ಯಾವುದೋ 12ನೇ ಮನೆಯಲ್ಲಿ. ಓಕೆ, ವೃಷಭ ರಾಶಿ ಅವನ ಮೂಲ ತ್ರಿಕೋಣ. ಆಮೇಲೆ ಬುಧನಿಗೆ ಮೂಲ ತ್ರಿಕೋಣ ಯಾವುದು? ಇಲ್ಲೇ ಕನ್ಯಾ ರಾಶಿಯಲ್ಲೇ ಬುಧ ಉಚ್ಚನಾಗಿರ್ತಾನೆ. ಅದೇ ರೀತಿ ಶನಿಗೆ ಉಚ್ಚ ಸ್ಥಾನ ಇಲ್ಲಿ ತುಲಾರಾಶಿ, ಅಂದರೆ ಕುಂಭ ಮೂಲ ತ್ರಿಕೋಣ ಭಾಗ್ಯದಲ್ಲಿ, ಭಾಗ್ಯಸ್ಥಾನದಲ್ಲಿ, ಅಂದರೆ ಕುಜ ಮತ್ತು ಶನಿ 9ನೇ ಮನೆ. ಸೊ ಮೂಲ ತ್ರಿಕೋಣ ಅಂದರೆ ಒಂದು ರೀತಿಯಲ್ಲಿ ಅದು ಏನಂತಾರೆ, ನಮ್ಮಲ್ಲಿ ದೇನಾ ಬ್ಯಾಂಕಿಗೆ ಹೆಡ್ ಆಫೀಸ್ ಬಾಂಬೆ ಇದ್ದಾಗೆ, ಬ್ಯಾಂಕ್ ಆಫ್ ಬರೋಡಾಗೆ ಬರೋಡ ಇದ್ದಾಗೆ, ಅದೇ ರೀತಿಯಲ್ಲಿ ಪ್ರತಿಯೊಂದು ಗ್ರಹಕ್ಕೂ ಹೆಡ್ ಆಫೀಸ್ ಅಂತ ಕರಿಬೋದೇನು. ಮೂಲ ತ್ರಿಕೋಣದಲ್ಲಿ ಗ್ರಹಗಳು ಒಳ್ಳೆಯ ಫಲಗಳನ್ನು ಕೊಡ್ತಾರೆ ಅಂತ ಆಯಿತಾ. ಬುಧನಿಗೆ ನಿಮ್ಗೆ ಹೇಳಿದ್ನಲ್ಲ, ಬುಧನಿಗೆ ರಾಶಿಯಲ್ಲೇ ಉಚ್ಚಾತನ ಇರ್ತದೆ. ಆಮೇಲೆ ಶುಕ್ರ ಆಯಿತು, ಮಂಗಲ ಆಯಿತು, ಶನಿ ಆಯಿತು, ರಾಹು ವೃಷಭ ರಾಶಿಯೇ ಉಚ್ಚಸ್ಥಾನ ಅಂತೇಳಿ ಹೇಳ್ತಾರೆ. ವೃಶ್ಚಿಕ ಕೇತುವಿಗೆ ಉಚ್ಚಸ್ಥಾನ, ವೃಶ್ಚಿಕ ರಾಹುಗೆ ನೀಚಸ್ಥಾನ, ಕೇತು ವೃಷಭದಲ್ಲಿ ನೀಚಸ್ಥಾನ. ಇನ್ನು ಚಂದ್ರನಿಗೆ ಮೂಲ ತ್ರಿಕೋಣ ಕಟಕ ರಾಶಿ, ಸೂರ್ಯನಿಗೆ ಸಿಂಹರಾಶಿ. ಸೂರ್ಯ ಉಚ್ಚನಾಗುವುದು ಭಾಗ್ಯದಲ್ಲಿ ನೋಡಿ, ಸೂರ್ಯ ಮತ್ತು ಶನಿ ಭಾಗ್ಯದಲ್ಲಿ ಉಚ್ಚ, ಚಂದ್ರ ಉಚ್ಚನಾಗುವುದು ಲಾಭಸ್ಥಾನದಲ್ಲಿ ಉಚ್ಚ. ಇದು ನಿಮಗೆ ಗೊತ್ತಿರಬೇಕು. ಓಕೆ, ಈ ಥರ ಗೊತ್ತಿದ್ದರೆ ಏನಾಗುತ್ತೆ ಅಂದರೆ ನಿಮಗೆ ಪ್ರಿಡಿಕ್ಷನ್ ಕೊಡಲಿಕ್ಕೆ ಆರಾಮಿರ್ತದೆ. ಇನ್ನೂ ಒಂದು ಹೇಳ್ತೇನೆ ನಿಮಗೆ, ಭಾಳ ಇದು ನೋಡಿ, ಈಗ ಈ ಒಂದು ಜಾತಕವನ್ನು ತೆಗೆದುಕೊಳ್ತಾನೆ. ಇಲ್ಲಿ ನವಾಂಶ ನೋಡಿ, ನವಾಂಶದಲ್ಲಿ ಕುಜ ಮತ್ತು ಶುಕ್ರ. ಲಗ್ನಾಧಿಪತಿ ಯಾರು? ಲಗ್ನಾಧಿಪತಿ ಗುರು. ಓಕೆ, ಲಗ್ನಾಧಿಪತಿ ಗುರು. ಇದಕ್ಕೆ ಪಂಚಮ, ಲಗ್ನದಿಂದ ಪಂಚಮಾಧಿಪತಿ ಯಾರು ಹೇಳಿ? ಪಂಚಮಾಧಿಪತಿ, ಸಪ್ತಮಾಧಿಪತಿ ಯಾರು? 12 6 ಬುಧ. ಓಕೆ, ಅಷ್ಟಮಾಧಿಪತಿ ಶುಕ್ರ. ಅಷ್ಟಮಾಧಿಪತಿ ಶುಕ್ರ ಭಾಗ್ಯಾಧಿಪತಿ ಕುಜನೊಂದಿಗೆ 12ನೇ ಮನೆಯಲ್ಲಿದ್ದಾನೆ. That's also one. ಯಾವುದು ನವ? ಓ ಸಾರಿ ಸಾರಿ ಸಾರಿ, ಇದು D9 ಹುಡುಕ್ಬೇಕು ನಾನು. D9ಅಲ್ಲಿ ಲಗ್ನಾಧಿಪತಿ ಗುರು, ಅಷ್ಟಮಾಧಿಪತಿ ಶುಕ್ರ, ಆಮೇಲೆ ದಶಮಾಧಿಪತಿ ಗುರು. ಅಷ್ಟಮಾಧಿಪತಿ ಶುಕ್ರ, ದಶಮಾಧಿಪತಿ ಗುರು ಒಟ್ಟಿಗಿದ್ದಾರೆ. ಈ ರೀತಿ ಇದ್ದರೆ ಅದು ಡೈವರ್ಸಿಗೆ ಕಾರಣ ಅಂತೇಳಿ ಹೇಳ್ತಾರೆ. ಓಕೆ, ಇನ್ನು ಚಂದ್ರನಿಂದ 10ನೇ ಮನೆ ನಮಗೆ ವೃತ್ತಿಯನ್ನು ಸೂಚಿಸುತ್ತದೆ. ಚಂದ್ರನಿಂದ 10ನೇ ಮನೆ, ಇದು ರಾಶಿಯನ್ನು ತೆಗೆದುಕೊಂಡ್ರೆ ಚಂದ್ರನಿಂದ 10ನೇ ಮನೆ ಯಾವುದು? ಶನಿ. ಶನಿ ಎಲ್ಲಿದ್ದಾನೆ? ಇಲ್ಲಿದ್ದಾನೆ, ರವಿ ಜೊತೆಗಿದ್ದಾನೆ. ಯಾವುದು ನೋಡ್ತಾನೆ? 10ನೇ ಮನೆ ನೋಡ್ತಾನೆ. ಓಕೆ, 10ನೇ ಮನೆ ಗೌರ್ಮೆಂಟ್ ಸ್ಟೇಕ್ ಇರುವಂಥ ಮನೆ. ಗುರು ಅಧಿಪತಿ, ಗುರು ಅಂದರೆ ಟೀಚರ್, ಟ್ರೈನರ್, ಇದೆಲ್ಲ ಇವರಿಗೆ. ಸೊ ನಾನಾಗಿದ್ದು ಟ್ರೈನರೇ, ಬ್ಯಾಂಕಿನಲ್ಲಿದ್ದರೂ ಕೂಡ 12 ವರ್ಷ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮಾಡಿ ಟ್ರೈನರ್ ಆಗಿದ್ದೇನೆ. ಓಕೆ, ಸೊ ಈ ರೀತಿಯ ಪ್ರಿಡಿಕ್ಷನ್ ನೀವು ಕೊಡಬೇಕಾಗತ್ತೆ. ಅಂದರೆ ನಾನು ಯಾಕೆ ಇದನ್ನು ತೊಗೊಂಡೆ ಅಂದರೆ, ಭಾಳ ಸಿಂಪಲ್ಲಾಗಿ ನಿಮಗೆ ಗೊತ್ತಿದ್ದರೂ ಕೂಡ ಗೊತ್ತಿಲ್ಲ ಅನ್ನಬಾರ್ದು, ಆಯಿತಾ? ಇಷ್ಟನ್ನು ಹೇಳಿ ಇಲ್ಲಿಗೆ ನಿಲ್ಲಿಸ್ತೇನೆ. ನಮಸ್ಕಾರ.